ಕೊಹ್ಲಿ ಆಯಿತು.
ಇನ್ನು Rohit Sharma ಅವ್ರದ್ದೊಂದು ನೋಡೋಣ. ಅವ್ರದ್ದು ಅಷ್ಟೇ ಸಾಮಾನ್ಯ ಇದು ಇಂಟರ್ನೆಟಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಮಾಹಿತಿ ಪ್ರಕಾರ ನೋಡ್ತಾ ಇರತಕ್ಕಂಥದ್ದು. ನೋಡಿ, ಇಲ್ಲಿ ಚಂದ್ರ, ರವಿ, ಬುಧ. ರವಿ ನೋಡಿ ಉಚ್ಚ ಸ್ಥಾನದಲ್ಲಿದ್ದಾನೆ, ಇದು ತುಂಬ ತುಂಬ ಒಳ್ಳೆಯದು. ನಾನು ಇಷ್ಟು ಕಾಲ ಹೇಳ್ತಾ ಇದ್ದೀನಿ. ನೋಡಿ, ಅಲ್ಲಿ ಕುಜನು ದ್ವಿತೀಯ ಸ್ಥಾನದಲ್ಲಿ, ಚಂದ್ರ ದ್ವಿತೀಯದಲ್ಲಿರ್ತಕ್ಕಂಥದ್ದು, ಜನ್ಮಾಧಿಪತಿ ದ್ವಿತೀಯದಲ್ಲಿದ್ದಾಗ ಅವರು ಅಷ್ಟು ಸ್ವಲ್ಪ ಒರಟಿರ್ತಾರೆ. ಸಾಮಾನ್ಯವಾಗಿ ಸ್ವಲ್ಪ ಒರಟು ಮಾತು ಈ ಥರದ್ದು ಇರ್ತದೆ, ಅದು ಬೇಕಾಗುತ್ತೆ ಒಬ್ಬ ಆಟಗಾರನಿಗೆ. ಯಾಕೆ ಅಂತಂದರೆ ಇಲ್ಲಿ ನಾವು ಆಟಗಾರ ಯಾವತ್ತೂ ಕೂಡ ಸೌಮ್ಯವಾಗಿ ಇದ್ದರೆ ಅವನು ದುರ್ಬಲತೆ ಬಂದ್ಬಿಡುತ್ತೆ. ಅದರಿಂದಾಗಿ ಆ ಆಟಗಳನ್ನು ನಾವು ಸೋಲುವ ಅಥವಾ ಸಾಧ್ಯವೇ ಇಲ್ಲ. ಅದೇ ರವಿ ಬಲಿಷ್ಠನಾಗಿದ್ದರೆ, ನಾನು ಕೆಲವು ಬೇರೆ ಬೇರೆ ಇವುಗಳು ಇದ್ದಾವೆ, ಅದನ್ನು ಪ್ಲೇ ಮಾಡಬಹುದು. ಅಂದರೆ ಒಂದು ಗ್ರಹದಿಂದ ಏನೇನನ್ನು ನಾವು ಆ ಯಾವ ಸ್ಥಾನವನ್ನು ನಿಭಾಯಿಸೋದು ಸಾಧ್ಯ ಅಂತ. ಕುಜ ಚೆನ್ನಾಗಿದ್ದರೆ ಒಬ್ಬ ಒಳ್ಳೆ ಆಟಗಾರನಾಗ್ತಾನೆ, ರವಿಯು ಚೆನ್ನಾಗಿದ್ಬಿಟ್ರೆ ಅವನೊಬ್ಬ ಏನು ಟೀಮ್ ಲೀಡರ್ ಆಗ್ತಾನೆ, ಅದನ್ನು ಟೀಮ್ ನಡೆಸ್ತಕ್ಕಂಥ ಒಬ್ಬ ನಾಯಕನಾಗ್ಬಿಡ್ತಾನೆ. ಅಂತಹ ಗುಣ ನೋಡಿ Rohit Sharma ಅವರಲ್ಲಿ ನಾವು ಕಾಣ್ತೀವಿ. ರವಿ ಬಲಿಷ್ಠನಾಗಿರ್ತಕ್ಕಂಥ ಮತ್ತು ಬುಧನೂ ಅಲ್ಲಿದ್ದಾನೆ, ಬುಧಾದಿತ್ಯ ಯೋಗ ಅಂತ. ಅವರಿಗೆ ಬರೀ ಸುಮ್ಮನೆ ಆಟ ಅಷ್ಟೇ ಅಲ್ಲ, ಎಲ್ಲಿ ಯಾವ ಪ್ಲೇಯರನ್ನು ಯಾವ ಭಾಗದಲ್ಲಿ ನಿಲ್ಲಿಸಿದ್ರೆ ನಾವು ಪಂದ್ಯವನ್ನು ಗೆಲ್ಲಬಹುದು, ಯಾರನ್ನು ಈಗ ನಾನು ಏನು ಪಂದ್ಯವನ್ನು ಯಾವ ಯಾವ ಸಂದರ್ಭದಲ್ಲಿ ಯಾವ ಆಟಗಾರನ್ನ ನಾನು ಕಳಿಸ್ಕೊಡ್ಬೇಕಾಗತ್ತೆ, ಇದನ್ನೆಲ್ಲ ಯೋಜನೆ ಮಾಡ್ತಕ್ಕಂಥ ಶಕ್ತಿ ಅದು ಬುಧನಿಂದ ಬರ್ತಕ್ಕಂಥದ್ದು, ಬುಧಾದಿತ್ಯ ಯೋಗ ಅಂತ ಕರೀತಾರೆ. ಇವುಗಳೆಲ್ಲ ಅವರಿಗೆ ಆ Rohit Sharma ಅವರಲ್ಲಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಹೀಗೆ ಅಂತೂ ಇಲ್ಲಿ ಎಲ್ಲ ಗ್ರಹಗಳ ಬಲವೂ ಸ್ವಲ್ಪ ಸ್ವಲ್ಪ ಬೇಕಾಗುತ್ತೆ. ಬುದ್ಧಿಬಲ ಬೇಕಾಗುತ್ತೆ, ಶೌರ್ಯ ಬೇಕಾಗುತ್ತೆ, ಸ್ಟಫ್ನೆಸ್ ಬೇಕಾಗುತ್ತೆ, ಸ್ಟ್ರೆಂತ್ ಬೇಕಾಗುತ್ತೆ. ಇದೆಲ್ಲ ಸಾಮಾನ್ಯವಾಗಿ ಒಳ್ಳೆ ಗ್ರಹಸ್ಥಿತಿ ಇರತಕ್ಕಂಥವರೇ ಹೀಗೆ ಮೇಲೆ ಬರಲಿಕ್ಕೂ ಸಾಧ್ಯವಾಗುತ್ತೆ. ಹೀಗೆ ಈ ಆಟ ಅಂತಕ್ಕಂಥದ್ದು ಕೇವಲ ಯಾವುದೋ ಒಂದು ಲಗ್ನದಿಂದ, ತೃತೀಯದಿಂದ, ಆ ಷಷ್ಠದಿಂದ ಅಂತ ಅಷ್ಟೇ ಅಲ್ಲ, ಎಷ್ಟೋ ಬಾರಿ ಅದೃಷ್ಟವೂ ಕೆಲಸ ಮಾಡಿರುತ್ತೆ. ಹೀಗಾಗಿ ಭಾಗ್ಯಾಧಿಪತಿ ತುಂಬ ತುಂಬ ಮುಖ್ಯನಾಗ್ತಾನೆ. ಅದೃಷ್ಟದ ಅಧಿಪತಿ ಅವನು ಫೀಲ್ಡ್ಗೆ ಇಳಿದ್ರೆ ಅದೇನೋ ಅದೃಷ್ಟ ಲಕ್ಷ್ಮಿ ಒಲಿಯುತ್ತೆ, ಆ ರೀತಿಯ ಒಂದು ನಂಬಿಕೆ ಕೂಡ ಜನರಲ್ಲಿ ಇರ್ತದೆ. ಅಂತಹ ಅದೃಷ್ಟದ ಅಧಿಪತಿ ಕೂಡ ಇವರಿಗೆ ಸಹಾಯ ಮಾಡುತ್ತೆ. ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ the time, ದಶಾಭುಕ್ತಿ ಅಂತ ಕರೀತಾರೆ ಅದನ್ನು, ಅದು ಕೂಡ ಸಪೋರ್ಟ್ ಆಗಿರಬೇಕು. ಯಾವುದೋ ಒಂದು ದುಸ್ಥಾನದ ಅಧಿಪತಿ ಕಾಲ ಇದ್ದರೆ ನೀವು ಎಷ್ಟು ಶ್ರಮ ತಗೊಳ್ಳಿ, ನೀವು ಹೆಸರು ಮಾಡಲಿಕ್ಕಾಗೋದಿಲ್ಲ, ನಿಂತ್ಕೊಳ್ಳೋಕ್ಕೆ ಆಗೋದಿಲ್ಲ. ಬೇರೆ ಎಲ್ಲ ಕಡೆ ನೀವು ಏನು ನಾವು ಪ್ರಾಕ್ಟೀಸ್ ಮಾಡುವಾಗಿರ್ತಕ್ಕಂಥ ಗೆಲುವು ಅಖಾಡಕ್ಕೆ ಬಂದಾಗ ಸಿಗೋದಿಲ್ಲ. ಹಾಗೆ ಕೈತಪ್ಪಿ ಹೋಗ್ಬಿಡೋ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ದುಸ್ಥಾನದ ಅಧಿಪತಿಯೋ ಅಥವಾ ಬಲಹೀನವಾದಂಥ ಗ್ರಹಗಳ ದಶಾಭುಕ್ತಿ ಟೈಮ್ ಹಾಗಿದ್ದಾಗ ಎಷ್ಟೋ ಬಾರಿ ಹೀಗಾಗುತ್ತೆ. ಕೊಹ್ಲಿಯವ್ರಿಗೂ ಕೂಡ ದುರಾದೃಷ್ಟವಶಾತು ಒಂದು ಸ್ವಲ್ಪ ದಿವಸ ಪಕ್ಕಕ್ಕೆ ಉಳಿಯುವ ನಾವು ಅದನ್ನು ಗಮನಿಸಿದ್ದೀವಿ. ಆಮೇಲೆ ಅವರು ಮತ್ತೆ ಪಿಕಪ್ ಆಗಿ ಬಂದರು. ಅದು ಕೂಡ ದೈವ ಬಲದಿಂದ, ಅವರ ಆರಾಧನೆಗಳಿಂದ, ಅವರು ಸುಬ್ರಹ್ಮಣ್ಯ ಸ್ವಾಮಿ ಇತ್ಯಾದಿಗಳನ್ನೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಿಂದಲೂ ಅಷ್ಟೇ, ಸುಬ್ರಹ್ಮಣ್ಯನೇ ಅಖಾಡಕ್ಕಿಳಿದು ಇಡೀ ಎರಡು ಪಂದ್ಯ ಏರ್ಪಟ್ಟಿತ್ತಲ್ಲ ಅವರಿಬ್ಬರ ನಡುವೆ. ಈ ಹಿಂದೆ ಒಂದು ಸಲ ಯಾವಾಗಲೂ ಹೇಳಿದ ನೆನಪಿದೆ ನನಗೆ. ಗಣಪತಿಗೆ ಮತ್ತು ಪಾರ್ವತಿ ಪರಮೇಶ್ವರದ ಕೇಳಿದಾಗ ಯಾರು ವಿಶ್ವ ಪರ್ಯಟನೆ ಮಾಡಿ ಬರ್ತೀರಾ ಅವರಿಗೆ ಮೊದಲು ಈ ಜ್ಞಾನ ಫಲವನ್ನು ಕೊಡ್ತೀನಿ ಅಂದಾಗ ಗಣಪತಿ ಅಪ್ಪ ಅಮ್ಮ ಅಂದ್ರೇ ಸುತ್ತಬಿಟ್ಟ, ಮೂರು ಪ್ರದಕ್ಷಿಣೆ ಮಾಡಿಬಿಟ್ಟ, ವಿಶ್ವ ಪ್ರದಕ್ಷಿಣೆ ಆಯಿತು ಅಂತ. ಕುಮಾರಸ್ವಾಮಿ ಹಾಗಲ್ಲ, ನಾನು ಅಖಾಡಕ್ಕೆ ಇಳಿದು ಏನು ಪ್ರಪಂಚ ನೋಡಿದ್ರೆ ತಾನೇ ಗೊತ್ತಾಗುತ್ತೆ, ಜ್ಞಾನದ ಇದು ಚಾಣಾಕ್ಷತೆ ಬೇರೆ. ಆದರೆ ಅಖಾಡಕ್ಕೆ ಇಳಿದು ವಸ್ತುತಃ ಅಲ್ಲಿನ ಶ್ರಮ ಏನು, ಅಲ್ಲಿನ ಲೋಕ ಪರ್ಯಟನೆ ಅಂತಂದರೆ ಲೋಕ ವ್ಯವಹಾರ ಹೇಗಿರ್ತದೆ, ಇದೆಲ್ಲ ಗೊತ್ತಾಗ್ತಕ್ಕಂಥದ್ದು ನಮಗೆ ಅಖಾಡಕ್ಕೆ ಇಳಿದಾಗ, ಫೀಲ್ಡಿಗೆ ಇಳಿದಾಗ. ಹೀಗಾಗಿ ಆ ಬಲವನ್ನು ಈ ಕುಮಾರಸ್ವಾಮಿ ತಂದು ಕೊಡ್ತಕ್ಕಂಥದ್ದು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ. ಹೀಗಾಗಿ ಆ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಕ್ಕಂಥವ್ರಿಗೆ ಇಂಥದ್ದೊಂದು ವಿಶೇಷ ಬಲ ಬರುತ್ತೆ. ಹಾಗಾಗಿನೇ ಎಷ್ಟೋ ಜನ ನಾವು ಕುಕ್ಕೆ ಸುಬ್ರಹ್ಮಣ್ಯ ಕಾಣ್ತೀವಲ್ಲ, ಅಷ್ಟೇ ಅಲ್ಲ, ಈ ಸಿನಿಮಾ ನಟ ನಟಿಯರು ಬರ್ತಾರೆ, ಆಟಗಾರರು ಬರ್ತಾರೆ, ಎಲ್ಲರೂ ಯಾರು ಜೀವನ ಪಂದ್ಯವನ್ನು ಗೆಲ್ಲಬೇಕು ಅಂತ ಹಠ ಇರುತ್ತೋ, ಒಂದು ಆಸೆ ಇರುತ್ತೋ ಅವರೆಲ್ಲ ಬರ್ತಾರೆ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ. ಅದನ್ನೆಲ್ಲ ನಾವು ನೋಡ್ತೀವಿ.
ಎಸ್, ಶಾಸ್ತ್ರಿಗಳು ಹೇಳಿದ್ರು, ಒಬ್ಬ ಸಮರ್ಥ ಆಟಗಾರ ಅಂತ ಅಂದ್ರೆ ಆತನ ದೇಹ ಮತ್ತು ಮನಸ್ಸು ಎರಡೂ ಕೂಡ ಗಟ್ಟಿಯಾಗಿರಬೇಕು.
ಹೀಗೆ ಹೌದು ಹೌದು.
ಆಗ್ಲೇ ಆತ ಒಬ್ಬ ಸಮರ್ಥ ಆಟಗಾರ ಅಂತ ಅನ್ನಿಸ್ಕೊಳ್ಳೋದು. ಯಾಕಂದ್ರೆ ಮೈದಾನದಲ್ಲಿ ಒತ್ತಡವನ್ನ ಹೇಗೆ ನಿಭಾಯಿಸೋದು ಅನ್ನೋದು ಒಬ್ಬ ಆಟಗಾರನಿಗೆ ಗೊತ್ತಿರಬೇಕು. ಇನ್ನು ಪರ್ಫಾರ್ಮೆನ್ಸ್, ಅದಕ್ಕೂ ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾರೆ ಹಗಲಿರುಳು. ಅದರ ಜೊತೆ ಜೊತೆಗೆ ದೈವ ಬಲ, ಅದರ ಜೊತೆ ಜೊತೆಗೆ ಗ್ರಹಗಳ ಬಲ ಕೂಡ ಎಷ್ಟು ಪ್ರಮುಖವಾಗತ್ತೆ, ಅದ್ರ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.